Jungle. Audio Jungle.
ನಿನಗೆ ಗಣನಾಥ, ನಿನಗೆ ಗಣನಾಥ.
ಸದಸ್ಯರ ವಾರ್ಷಿಕ ಮಹಾಸಭೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ನಮ್ಮ ಸಂಘದ ಅಧ್ಯಕ್ಷರಾದಂಥ ದೇವೇಂದ್ರ ಪೈ ಅವರಿಗೆ ನಮ್ಮ ಶಾಲೆಯ ಇನ್ನೋರ್ವ ಸದಸ್ಯರಾದಂಥ ಛಾಯಪ್ಪ ಅವರುಗಳು ಅಧ್ಯಕ್ಷರಾದಂಥ ಜಿಲ್ಲಾ ಘಟಕ ಕೊಪ್ಪಳ ಶರಣೇಗೌಡ ಸರ್ಗೆ.
ಸಹಕಾರಂ ಗೆಲ್ಗೆ ಸಹಕಾರಂ ಬಾಳ್ಗೆ. ಗಂಗಾವತಿ ತಾಲೂಕಾ
ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘ ನಿಯಮಿತ ಗಂಗಾವತಿಗೆ ಆಗಮಿಸಿದ ತಮ್ಮೆಲ್ಲರನ್ನು ಆಡಳಿತ ಮಂಡಳಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕ ಇಲ್ಲಿಯವರೆಗೆ ಉತ್ತಮ ಅಭಿವೃದ್ಧಿ ಹೊಂದುತ್ತಾ ಗಮನಾರ್ಹ ಬೆಳವಣಿಗೆ ಸಾಧಿಸಿದೆ. ಇದು.
ಎಂಬತಕ್ಕಂತಹ ಒಳ್ಳೆಯ ಒಂದು ಉದ್ದೇಶದಿಂದ ಉದ್ಘಾಟನೆ ಚಪ್ಪಾಳೆಯೊಂದಿಗೆ ಕತ್ತಲೆಯನ್ನು ಹೋಗಲಾಡಿಸಿ ಒಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿರ್ತಕ್ಕಂತಹ ಘಟೇಶ್ವರವರು, ಎಲ್ಲ ಅಧ್ಯಕ್ಷರು, Shivakant sir, Shivakant sir, Shivakant sir, hello. ಉದ್ಘಾಟನೆಯನ್ನು ಗೈದಿರ್ತಕ್ಕಂಥ ಎಲ್ಲ ಗಣನೀಯ ಮಹನೀಯರು, ಈ ಒಂದು ವರ್ಷ, ಕಳೆದ ಒಂದು ವರ್ಷದಲ್ಲಿ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಒಂದು ವರ್ಷದಲ್ಲಿ ನಮ್ಮ ನಿಮ್ಮನ್ನ ಶಿಕ್ಷಕ ವೃತ್ತಿಯರು ಯಾರ್ಯಾರು ಈ ವರ್ಷದಲ್ಲಿ ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು
ನಮ್ಮ ಶಾಂತವೀರಯ್ಯ ಸ್ವಾಮಿಗಳು ನಿಧನ ಹೊಂದಿದ ಪ್ರಯುಕ್ತ ಎಲ್ಲ ಶಿಕ್ಷಕರು ಒಂದು ನಿಮಿಷ ಈ ವರ್ಷ ಎಲ್ಲ
ತಮ್ಮಲ್ಲಿ ವಿನಂತಿ. ನಾನು ವಿಜಿಲ್ ಮುಖಾಂತರ ನಾನು ಕಾಶನ್ ಕೊಡ್ತಾ ಇದ್ದೀನಿ.
ಘಟೇಶ್ವರ ಅವರು ಉದ್ಘಾಟಿಸ ಉದ್ಘಾಟಕರ ನುಡಿಯನ್ನು ನುಡಿಬೇಕಾಗಿ ಕೇಳ್ಕೊಂಡು.
ಎಲ್ಲರಿಗೂ ನಮಸ್ಕಾರ.
ಸಹ ಈ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರವರೇ, ನಾಗರತ್ನ ಮೇಡಮ್ ಅವರೇ, ಪ್ರಭಾವತಿ ಅವರೇ, ತಾಯಪ್ಪ ಅವರೇ ಮತ್ತು ಮುತ್ತಣ್ಣ, ಪತ್ತಿನ ಸಹಕಾರ ಸಂಘ ಮತ್ತು ಎಲ್ಲ ಶಿಕ್ಷಕರ ಸಂಘದ ಎಲ್ಲ ಆತ್ಮೀಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳೇ, ನಾವು ಹಾಕಿರ್ತಕ್ಕಂಥ ಬನೀನು ಶರ್ಟು ನೆಂದು ತೊಪ್ಪೆ ಆಗೋ ಮಟ್ಟಕ್ಕೆ ನಾನು ಶ್ರಮಿಸ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ನಿಮ್ಮ ದೇಹದಿಂದ ಬರ್ತಾ ಇರೋ ಬೆವರಿದೆಯಲ್ಲ, ಅದು ಹೃದಯದ ಕಣ್ಣೀರು ಅಂತ ಹೇಳ್ತಾ ಇದೆ. ಆ ಹೃದಯ ನಮ್ಮನ್ನ ಕೇಳ್ಕೊಳ್ತೆ, ತುಂಬಾ ಶ್ರಮ ಕೊಡ್ಬೇಡಪ್ಪ ನನಗೆ, ತುಂಬಾ ಗೋಳಿಕೋಬೇಡ, ನನ್ಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತೇಳಿ ಕಣ್ಣೀರು ಹಾಕುತ್ತೆ, ಅದು ನಿಮಗೆ ಬೆವರಾಗಿ ಆಚೆ ಬರುತ್ತೆ. ಸೊ ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅತಿಯಾಗಿ ದೇಹವನ್ನು ದಂಡಿಸೋದು, ಅತಿಯಾಗಿ ಸಿಕ್ಕಾಪಟ್ಟೆ ವಾಕ್ ಮಾಡೋದು, ಒಂದು ಎಲ್ಲದಕ್ಕೂ ಒಂದು ಇತಿ.
ಸನ್ಮಾನ ಸನ್ಮಾನಿತರು. ಈ ವರ್ಷ ನೀವು.
ಪೂರ್ವಕ ಅಭಿನಂದನೆಗಳನ್ನ ಈ ಮೂಲಕ ನಾವು.
ಸದಸ್ಯರ ಒಟ್ಟು ಸಂಖ್ಯೆ ಎಂಟುನೂರದ ಐವತ್ತೆಂಟು ಇರುತ್ತದೆ. ಇನ್ನೂ ಅನೇಕ ಶಿಕ್ಷಕರು ಸದಸ್ಯತ್ವ ಕೋರಿ ಅರ್ಜಿಯನ್ನು ಸಲ್ಲಿಸುತ್ತಿದ್ದಾರೆ ಹಾಗೂ ನೋಂದಣಿ ಕಾರ್ಯ ನಡೆದಿದೆ. ಷೇರು ಬಂಡವಾಳ: ಸಂಘದ ಆರ್ಥಿಕ ಸ್ಥಿತಿಯು ಉತ್ತಮವಾಗಿದ್ದು ಒಟ್ಟು ಷೇರು ಬಂಡವಾಳ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರೂಪಾಯಿ ಏಳು ಕೋಟಿ ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತು ಇರುತ್ತದೆ. ಇದು ತಾಲೂಕಿನ ಶಿಕ್ಷಕ ವೃಂದಕ್ಕೆ ಭದ್ರತೆಯನ್ನು ಒದಗಿಸುತ್ತದೆ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಎಂಟುನೂರ ಎಪ್ಪತ್ತೆಂಟು ಜನ ಸದಸ್ಯರಿಗೆ ಒಟ್ಟು ರೂಪಾಯಿ ಇಪ್ಪತ್ತ್ಮೂರು ಕೋಟಿ ಐವತ್ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರದ ಏಳುನೂರ ಒಂದು ರೂಪಾಯಿಯನ್ನು ಸಾಲವನ್ನು ಹಂಚಲಾಗಿದೆ.
ಲಾಭಾಂಶ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ರೂಪಾಯಿ ಒಂದು ಕೋಟಿ ಅರವತ್ತೆಂಟು ಲಕ್ಷದ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಬಂದ ಲಾಭಾಂಶ.
ನಮ್ಮ ಕಾರ್ಯಕ್ರಮ ಇದು. ಶಿಕ್ಷಕರ ಕ್ಷೇಮಾಭ್ಯುದಯವೇ ಈ ಒಂದು ಪತ್ತಿನ ಸಹಕಾರ ಸಂಘದ ಪ್ರಮುಖವಾದಂತಹ ಆಶಯ. ಸಮಯ ಹೆಚ್ಚಾಗಿದೆ, ಹೆಚ್ಚು ಮಾತಾಡಲ್ಲ ನಾನು. ಆದರೆ ದೇವೇಂದ್ರ ಅವರಿಗೆ ಒಂದು ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಪತ್ತಿನ ಸಹಕಾರ ಸಂಘ ನಡೀತಾ ಇರೋದೇ ನಮ್ಮ ಶಿಕ್ಷಕರಿಂದ, ನಮ್ಮ ಶಿಕ್ಷಕ ಬಳಗದಿಂದ. ಲಾಭಾಂಶದ ಬಗ್ಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಸಕ್ತಿಯನ್ನು ಕೊಟ್ಟು ಶಿಕ್ಷಕರ ಕ್ಷೇಮಾಭ್ಯುದಯವೇ ಅಂತಿಮವಾದಂತಹ ಅವಕಾಶ ಆಗಬೇಕು. ಅವರಿಗೆ ವಿದ್ಯಾರ್ಥಿಗಳಿರ್ಬೋದು, ಅವರಿಗೆ ಓದ್ತಕ್ಕಂಥ ವ್ಯಾಸಂಗ ಇರ್ಬೋದು, ಮತ್ತೊಂದು ಮಗದೊಂದು ಈ ಥರದ್ದು ಅವರ ಒಂದು ಹಿತವನ್ನ ಕಾಯುವಂಥದ್ದೇ ಮೊದಲ ಆದ್ಯತೆ ಆಗಲಿ ಅಂತ ಹೇಳಿ ನನ್ನ ಆಸೆ, ನನ್ನ ಆಸೆ ಅದಂತೆ ಆಗಲಿ. ಮೊನ್ನೆ ನಮ್ಮ ಕಚೇರಿಯಲ್ಲೇ ಆಕಸ್ಮಿಕವಾಗಿ ಯಾವುದೋ ಒಂದು ಫೈನಾನ್ಷಿಯಲ್ ಕಂಡೀಷನ್ಸ್ ಅಲ್ಲಿ ಸಿಕ್ಕಾಕೊಂಡು ಯಾವುದೋ ಚೆಕ್ ಬೌನ್ಸ್ ಪ್ರಕರಣ ಆಗಿ ಪೊಲೀಸರು ಹುಡ್ಕೊಂಡು ನಮ್ಮ ಅನುಮತಿಗೆ ಬಂದಿದ್ರು, ದಯವಿಟ್ಟು ಇವ್ರನ್ನ ನಾವು ಅರೆಸ್ಟ್ ಮಾಡಬೇಕಾಗಿದೆ, ನೀವು ಅನುಮತಿ ಕೊಡಿ ಅಂತ. ಅವತ್ತು ಶಿಕ್ಷಕರಿಗೆ ಒದಗಿದಂತಹ ಆ ಆಪತ್ತನ್ನ ಈ ಪತ್ತು ಜೋಪಾನ ಮಾಡಿದೆ. ನಮ್ಮ ಕಚೇರಿಗೆ ಬಂದು ಎಂಟು ಲಕ್ಷ ರೂಪಾಯಿಗಳನ್ನ ಸಂಬಂಧಿಸಿದ ಶಿಕ್ಷಕರಿಗೆ ನೀಡಿ ಅವರಿಗೆ ನಿಜವಾದಂತಹ ಆಪತ್ತಿನಿಂದ ಜೋಪಾನ ಮಾಡಿದ್ದೆ ಈ ಪತ್ತು ಅನ್ನೋದೇ ನನಗೆ ಸಂತೋಷ. ಪತ್ತಿನ ಸಹಕಾರ ಸಂಘ ಸ್ಥಾಪನೆಯಾಗಿ ಮೂವತ್ತೆರಡು ವರ್ಷ ಆಗಿದೆ. ಹೆಚ್ಚು ಕಡಿಮೆ ನಾನು ನನ್ನ ವೃತ್ತಿ ಜೀವನನ ಆರಂಭಿಸಿದ ವರ್ಷ ಅಂತ ಅನ್ಕೊಳ್ತೀನಿ ತೊಂಬತ್ತ ಎರಡು ತೊಂಬತ್ಮೂರನೇ ಇಸ್ವಿ ಅಂತ ಅನ್ಕೊಳ್ತೀನಿ, ತೊಂಬತ್ನಾಲ್ಕು ತೊಂಬತ್ಮೂರು, ಎಸ್ ತೊಂಬತ್ತೆರಡರಲ್ಲಿ ನನ್ನ ವೃತ್ತಿ ಜೀವನ ಆರಂಭಿಸಿದ್ದೆ. ಮೂವತ್ತೆರಡು ವರ್ಷ ಇವತ್ತು ಹೆಮ್ಮರವಾಗಿ ಬೆಳೆದಿದೆ ಪತ್ತಿನ ಸಹಕಾರ ಸಂಘ. ಆ, ಮತ್ತೆ ಶಿಕ್ಷಕರ ಬೇಡಿಕೆಗಳನ್ನ ಗಮನಿಸ್ತಾರೆ. ಹತ್ತು ಲಕ್ಷಕ್ಕೆ ಹೆಚ್ಚಿಸಿ ಅಂತ ನಂದು ಅದೇ ಅದೇ ಕೋರಿಕೆ ಇದೆ. ಜಾಸ್ತಿ ಮಾಡಿದ್ರಿ ಹತ್ತು ಲಕ್ಷ ಇವತ್ತೇನು ಹೆಚ್ಚಲ್ಲ, ಅದು ಇವತ್ತೇನು ಜಾಸ್ತಿ ಅಲ್ಲ. ಇವತ್ತು ಒಂದು ಎಲ್ I C mature ಅಂದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಅಕೌಂಟಿಗೆ ಬರ್ತಾ ಇದೆ. ಸೊ ಅದರಿಂದ ಅದೊಂದು ಆಗಲಿ, ಒಂದು ಒಂದು ಮಿನಿಮಮ್ ರೌಂಡ್ ಫಿಗರ್ ಆಗಲಿ, ಒಂದು ಟೆನ್ ಲ್ಯಾಕ್ಸ್ ಆಗಲಿ, ಅದೊಂದು ಆಗ್ಬೇಕಾಗಿದೆ. ಇನ್ನು ಮಹಿಳಾ ಮೀಸಲಾತಿ ಏನೋ ಹೇಳಿದ್ರು, ನಮ್ ನಮ್ ನಮ್ಮ ಸರ್ವಸಮ್ಮತ ಇದೆ. ಯಾಕೆಂದ್ರೆ ನಮಗೂ ನಮ್ಮನೆಯಲ್ಲಿ ಭಯ ಇದೆ. ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಆಶಿಸ್ತೇನೆ. ಆ, ವಿಶೇಷವಾಗಿ ಎಲ್ಲ ತಾಯಂದಿರು ಮತ್ತು ಎಲ್ಲ ಶಿಕ್ಷಕ ಬಂಧುಗಳು ಮೂರು ವಿಚಾರಗಳ ಬಗ್ಗೆ ಯೋಚನೆ ಮಾಡಬೇಕು. ಮೊದಲನೇ ವಿಚಾರ ಅನಿವಾರ್ಯತೆ, ಅನಿವಾರ್ಯತೆ. ಎರಡನೇ ವಿಚಾರ ಅಗತ್ಯತೆ, ಅಗತ್ಯತೆ. ಮೂರನೇ ವಿಚಾರ ಆಡಂಬರ. ನಿಮಗೆ ಯಾವುದು ಬೇಕು, ನಮ್ಮ ಮೂಲಭೂತವಾದಂತಹ ಅವಶ್ಯಕತೆ ಏನು ಅನ್ನೋ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಬೇಕು. ಇವತ್ತು ಆಡಂಬರ ನಮ್ಮನ್ನ ಕೈ ಹಿಡಿಯಲ್ಲ, ಯಾವುದು ಆಡಂಬರವು ನಮ್ಮನ್ನ ಹಿಂಬಾಲಿಸಲ್ಲ. ನೀವು ನೋಡಿದ್ದೀರಿ, ನಿನ್ನೆ ಮಲಗಿದ್ದಾಗೆ ಎದ್ದು ಹೊರಟೋದವರು ಶಾಂತವೀರ ಸ್ವಾಮಿಯವರು. ಆರೋಗ್ಯ ಜೊ ಅದೊಂದು ಜಿಜ್ಞಾಸೆ ಶುರುವಾಗಿತ್ತು ನಿನ್ನೆಯಿಂದ ಮೊನ್ನೆಯಿಂದ. ಇನ್ನು ಅವ್ರಿಗಿಂತನೂ ಇನ್ನು ಹೇಗೆ ನಾವು ಆರೋಗ್ಯ ಕಾಪಾಡ್ಕೋಬೇಕು ಅಂತ ಒಂದು ಪ್ರಶ್ನೆ ಆಗೋಯ್ತು. ನಾವು ಎಲ್ಲ ಕಡೆ ಹೇಳ್ತಾ ಇದ್ವಿ, ಊಟ, ಆ ಫ್ಯಾಟು ಮತ್ತೊಂದು ಮಗದೊಂದು ಕಂಟ್ರೋಲ್ ಮಾಡ್ಕೊಳ್ರಿ ಅಂತ ಹೇಳಿ. ಸೊ ನಿನ್ನೆಯಿಂದ ನಾನು ಬದಲಾಯಿಸ್ ಮೊನ್ನೆಯಿಂದ ಬದಲಾಯಿಸ್ಕೊಂಡಿದ್ದೀನಿ, ನಿಮ್ಮ ಹೃದಯ ಜೋಪಾನ ಮಾಡ್ಕೊಳ್ರಿ ಅಂತ ಈಗ ಅಷ್ಟೇ ಹೇಳಬಲ್ಲೆ. ಮೊನ್ನೆ ನಿನ್ನೆ ಮೀಟಿಂಗಲ್ಲೂ ಕೂಡ ಹನುಮಂತಪ್ಪ ಅವರು ಆ ಗುರುಸ್ಪಂದನ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ಇದನ್ನೇ ಕರೆಗೊಟ್ಟಿದ್ದು, ಎಲ್ಲ ಶಿಕ್ಷಕ ಬಂಧುಗಳು ಇನ್ನು ಹದಿನೈದು ದಿನದೊಳಗಡೆ ನಿಮ್ಮ ನಿಮ್ಮ ಹೃದಯವನ್ನ ಭದ್ರ ಮಾಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡಿಸಿ ಅಂತ. ನಿರಂತರವಾಗಿ ಮಿಡಿತಾ ಇದೆ. ನಾವು ನಮಗೆ ರೆಸ್ಟ್ ಕೊಟ್ಕೋತಾ ಇದ್ದೀವಿ, ಆದ್ರೆ ಹೃದಯಕ್ಕಂತೂ ಇನ್ನು ರೆಸ್ಟ್ ಕೊಟ್ಟಿಲ್ಲ ನಾವು. ಮತ್ತೆ ಅತಿಯಾದ ವ್ಯಾಯಾಮ, ಅತಿಯಾದ ಯೋಗ ಇದು ಆಗ್ಬಾರ್ದೇನೋ ಅಂತ ಹೇಳಿ ನಂಗೆ ಅನ್ನಿಸ್ತಾ ಇದೆ. ನಮ್ಮ ಡಾಕ್ಟರ್ ಒಬ್ರು ಹೇಳ್ತಾ ಇದ್ರು,
ಹಾಗೆ ಪತ್ತಿನ ಸಹಕಾರ ಸಂಘ ಅಂತಕ್ಕಂಥದ್ದು ನಮ್ಮ ಎಲ್ಲ ಶಿಕ್ಷಕರ ಬಂಧುಗಳಿಗೆ ಹಣಕಾಸಿನ ನೆರವನ್ನು ನಮ್ಮ ಸಂಬಳದಲ್ಲೇ ನಾವೇ ಕಡಿತ ಮಾಡಿಕೊಂಡು ನಮ್ಮ ಹಣವನ್ನೇ ನಾವು ಸಾಲದ ರೂಪದಲ್ಲಿ ಪಡೆದುಕೊಂಡು ಮತ್ತೆ ಸೊಸೈಟಿಗೆ ಲಾಭವನ್ನು ತಂದು ಕೊಡ್ತಕ್ಕಂಥವ್ರು ಯಾರಂದ್ರೆ ನಾವೇ. ನಮ್ಮ ಹಣವನ್ನು ನಾವೇ ಸೊಸೈಟಿ ಕೊಡ್ತೀವಿ, ಸೊಸೈಟಿಯಿಂದ ನಾವೇ ಸಾಲ ಪಡ್ಕೊಳ್ತೀವಿ. ಸಾ ನಮ್ಮ ಸಾ ನಾವು ತಗೊಂಡಂಥ ಸಾಲಕ್ಕೆ ನಾವೇ ಬಡ್ಡಿ ಕಟ್ಟಿ ನಮ್ಮ ಬಡ್ಡಿಗೆ ನಾವೇ ಲಾಭ ತಗೊಳ್ತಕ್ಕಂಥದ್ದು ಇದು ನಮ್ಮ ಸೊಸೈಟಿಲಿರ್ತಕ್ಕಂಥ ನಮ್ಮ ವ್ಯವಸ್ಥೆ. ಇದರಲ್ಲಿ ಅನೇಕ ವಿಷಯಗಳು ಈಗಾಗಲೇ ನಾವು ಸೊಸೈಟಿ ಅಭಿವೃದ್ಧಿಗಾಗಿ ಅನೇಕ ವಿಷಯಗಳನ್ನು ಚರ್ಚೆ ಮಾಡಲಾಗಿ ಅನೇಕ ನಮ್ಮ ಶಿಕ್ಷಕ ಬಂಧುಗಳ ಸಲಹೆಗಳನ್ನು ಕೊಡಿ ಕೊಟ್ಟಿದ್ದಾರೆ. ಈ ಎಂಟು ಲಕ್ಷ ಏನು ಸಾಲ ಇದೆ ಅದನ್ನು ಹತ್ತು ಲಕ್ಷಕ್ಕೆ ಏರಿಸ್ರಿ, ಅದರ ಜೊತೆಯಲ್ಲಿ ಬಡ್ಡಿ ಹಣವನ್ನು ಬಡ್ಡಿ ದರವನ್ನು ಕಡಿಮೆ ಮಾಡ್ರಿ ಅಂತಕ್ಕಂಥ ವಿಷಯವನ್ನು ಕೂಡ ಕೆಲವರು ಹೇಳಿದ್ದಾರೆ. ಹಾಗೆ ಎಫ್ ಡಿ ಇಡ್ತಕ್ಕಂಥ ಬಂಧುಗಳಿಗೆ ಮೊದಲಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಸೊಸೈಟಿ ಇವತ್ತಿನ ದಿನಮಾನದಲ್ಲಿ ಬಹಳ ಉತ್ತಮವಾಗಿ ವೇಗವಾಗಿ ಬೆಳೆಯೋದಕ್ಕೆ ಕಾರಣ ಏನಂದರೆ, ನಮ್ಮ ಸೊಸೈಟಿಲಿ ಏನು ಬಡ್ಡಿ ಇದು ಠೇವಣಿಯನ್ನು ಇಡ್ತಾ ಇದ್ದಾರೆ, ಡೆಪಾಸಿಟ್ ಅನ್ನು ಇಡ್ತಾ ಇದ್ದಾರೆ, ಆ ಎಲ್ಲ ಡೆಪ್ ಠೇವಣಿದಾರರಿಗೆ ಮೊಟ್ಟ ಮೊದಲಿಗೆ ನಮ್ಮ ಎಲ್ಲ ಶಿಕ್ಷಕರು ಅಭಿನಂದನೆಯನ್ನು ಸಲ್ಲಿಸೋಣ. ಯಾಕಂದ್ರೆ ಅವರು ಆ ಇಡ್ತಕ್ಕಂಥ ಠೇವಣಿಯೇ ನಮಗೆ ದೊಡ್ಡ ಮೊತ್ತದಲ್ಲಿ ನಾವು ಸಾಲವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದು ಕಡಿಮೆ ದರದಲ್ಲಿ ಒಂದು ರೂಪಾಯಿ ಬಡ್ಡಿ ದರದಲ್ಲಿ ನಾವು ಈ ಸಾಲವನ್ನು ಪಡಿತಾ ಇದ್ದೀವಿ.
ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಮತ್ತೊಮ್ಮೆ ಎಲ್ಲರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಈ ಒಂದು ಸುಂದರ ವೇದಿಕೆಯ ಸಮಾರಂಭದಲ್ಲಿ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಹಾಗೂ ಉದ್ಘಾಟನೆಯನ್ನು ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ನುಡಿಗಳಲ್ಲಿ ಮತ್ತು ಆ, ವರದಿ ವಾಚನದಲ್ಲಿ ನಮ್ಮ ಮುತ್ತಪ್ಪ ಸರ್ ಅವರು ಸವಿವರವಾಗಿ ಎಲ್ಲರಿಗೂ ಹೇಳಿದ್ದಾರೆ. ಈಗ ನಮ್ಮ ಒಂದು ಪತ್ತಿನ ಸಹಕಾರಿ ಸಂಘದ ಒಟ್ಟು ಸದಸ್ಯರ ಸಂಖ್ಯೆ ಎಂಟುನೂರ ಐವತ್ನಾಲ್ಕಕ್ಕೂ ಹೆಚ್ಚು ಇನ್ನೂ ನೋಂದಣಿ ಕಾರ್ಯ ನಡೀತಾ ಇದೆ. ನಾವು ಮುಂಚೆಯಿಂದನೂ ಅಂದ್ರೆ ಈ ಐದು ವರ್ಷದ ಅವಧಿಯಲ್ಲಿ ಯಾರು ಇನ್ನೂ ಪತ್ತಿನ ಸಹಕಾರಿ ಸಂಘಕ್ಕೆ ಸದಸ್ಯರಾಗಿಲ್ಲ, ಮತ್ತೆ ನಮ್ಮ ಸಂಘಕ್ಕೆ ಇನ್ನೂ ಯಾರು ಆರ್ ಡಿ ಎಫ್ ಡಿ ಅನ್ನ ಮಾಡಿಸಿಲ್ಲ, ಯಾರು ಕನಿಷ್ಠ ವ್ಯವಹಾರಗಳನ್ನ ಮಾಡಿಲ್ಲ ಅಂತಂದು ಪ್ರತಿ ಶಾಲೆಗಳಿಗೂ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಒಂದು ಒತ್ತಾಸೆ ಆಗಿತ್ತು, ಮತ್ತೆ ಒಂದು ಯೋಜನೆ ಆಗಿತ್ತು. ನಾವು ಆನೆಗುಂದಿ ಮತ್ತೆ ಹಿರೇಜಂತಕಲ್ಲು ಮತ್ತೆ ಗಂಗಾವತಿ ಭಾಗಗಳಲ್ಲಿ ನಾವು ಮಾತ್ರ ಸಂಚಾರ ಮಾಡಿ ನಾವು ಆ ಒಂದು ಕಾರ್ಯವನ್ನ ನೆರವೇರಿಸಿದ್ವಿ. ಜೊತೆಗೆ ಇನ್ನೂ ಮುಂದಿನ ಒಂದು ದಿನಮಾನಗಳಲ್ಲಿ ನಾವು ಉಳಿದಂತ ಎಲ್ಲಾ ಕ್ಲಸ್ಟರ್ಗಳಲ್ಲೂ ಬಂದು ಇನ್ನೂ ಯಾರು ನಮ್ಮ ಪತ್ತಿನ ಸಹಕಾರಿ ಸಂಘಕ್ಕೆ ಪ್ರಾಥಮಿಕ ಶಾಲಾ ವಿಭಾಗದಿಂದ ಅದು ಪದವೀಧರರಾಗಿರ್ಬೋದು ಮತ್ತೆ ಆ, ಮತ್ತೆ ಪಿ ಎಚ್ ಡಿ ಶಿಕ್ಷಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರನ್ನ ನಾವು ನಮ್ಮ ಪತ್ತಿನ ಸಹಕಾರಿ ಸಂಘಕ್ಕೆ, ಪ್ರಾಥಮಿಕ ಶಿಕ್ಷಕರ ಒಂದು ಪತ್ತಿನ ಸಹಕಾರ ಸಂಘಕ್ಕೆ ಸೇರಿಸ್ಕೋಬೇಕು, ನಮ್ಮ ಒಂದು ಸಂಖ್ಯಾಬಲವನ್ನ ಹೆಚ್ಚು ಮಾಡ್ಕೋಬೇಕು, ನಮ್ಮ ಸಂಘವನ್ನ ಶ್ರೇಯೋಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚಿನ ಒಂದು ಪರಿಶ್ರಮವನ್ನ ಪಡಬೇಕಾಗಿದೆ. ಮತ್ತೆ ನಾವು ಬರ್ತಾ ಇದೀವಿ ಮತ್ತೆ ನಿಮ್ ನಿಮ್ಮ ಒಂದು ಶಾಲೆಗಳಿಗೆ ಸಂಘ ಒಂದು ನೋಂದಣಿ ಮಾಡ್ಕೊಳ್ಳಿಕ್ಕೆ. ಹೀಗೆ ಈ ಈ ವರ್ಷ ಅಂದ್ರೆ ಮೂವತ್ತೆರಡನೇ ಒಂದು ಆ, ವಾರ್ಷಿಕ ವರದಿಯ ಒಂದು ಪ್ರಕಾರ ನಮ್ಮ ಒಂದು ಸಂಘದ ಡಿವಿಡೆಂಟ್ ಲಾಭಾಂಶ ಎಷ್ಟು ಬಂದಿದೆ ಅಂತಂದ್ರೆ, ಸರ್ ಆಗ್ಲೇ ಒಬ್ರು ನಮಗೆ ಸಲಹೆಯನ್ನ ಕೊಡ್ಬೇಕಾದ್ರೆ ಮಾತಾಡಿದ್ರು, ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲೇ, ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಅತಿ ಹೆಚ್ಚು ಡಿವಿಡೆಂಡ್ ಅನ್ನ ಲಾಭಾಂಶವನ್ನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ಸಂಘಟನೆ, ಒಂದು ಆ ಪತ್ತಿನ ಸಹಕಾರಿ ಸಂಘ ಇದೆ ಅಂತಂದ್ರೆ ಅದು ಗಂಗಾವತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರಿ ಸಂಘ ಅಂತೇಳಿ ನಾನು ಗರ್ವದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಾರಣ, ನೀವು ಮಾಡಿರ್ತಕ್ಕಂಥ ಒಂದು ಸದಸ್ಯತ್ವ ಆಗಿರ್ಬೋದು, ನೀವು ಮಾಡಿರ್ತಕ್ಕಂಥ ಎಫ್ ಡಿ ಆಗಿರ್ಬೋದು, ಆರ್ ಡಿ ಆಗಿರ್ಬೋದು, ಅದು ನಮಗೆ ಹೆಚ್ಚಿನ ಒಂದು ಲಾಭಾಂಶವನ್ನು ತಂದುಕೊಟ್ಟಿದೆ. ನಮ್ಮ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಕಾರ್ಯಾಲಯದ ಒಂದು ಸಹಕಾರ ನಮಗೆ ಅತ್ಯ ಅವಶ್ಯಕ ಮತ್ತೆ ಅನಿವಾರ್ಯ. ಮತ್ತೆ ಅವರು ಅದೇ ರೀತಿಯಾಗಿ ನಮ್ಮ ಜೊತೆಗೆ ಸಹ ಸಂಬಂಧವನ್ನ ಹೊಂದಿದ್ದಾರೆ. ಯಾಕೆ ಅಂತಂದ್ರೆ ಇದುವರೆಗೂ ನಾವು ಯಾವುದೇ ಒಂದು ಸಂಘದ ಮೂವತ್ತೆರಡು ವರ್ಷದ ಇತಿಹಾಸದಲ್ಲೇ ಯಾವುದೇ ಒಂದು ಕಟ್ಟುಬಾಕಿಯನ್ನ ನಾವು ನಮ್ಮ ಸಂಘ ಹೊಂದಿಲ್ಲ ಅಂತಕ್ಕಂಥ ಒಂದು ಕಾರಣ ನಮ್ಮ ಒಂದು ಆಫೀಸ್ ಬಿ ಒ ಆಫೀಸಿನ ಒಂದು ಕಾರ್ಯವೈಖರಿ ಮತ್ತು ನಮ್ಮ ಜೊತೆಗಿರ್ತಕ್ಕಂಥ ಒಂದು ಸಂಬಂಧ ತುಂಬಾ ಈ ರೀತಿಯಾಗಿರ್ತಕ್ಕಂಥ ಒಂದು ಸಂಘದ ಶ್ರೇಯೋಭಿವೃದ್ಧಿ ಮತ್ತೆ ಸಂಘದ ಉನ್ನತವಾಗಿ ಬೆಳೀಲಿಕ್ಕೆ ಸಹಕಾರಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಶಿಕ್ಷಕರು ಮತ್ತೆ ಅವರ ಒಂದು ಸಂಬಂಧಿಕರು, ಅವರ ಒಂದು ಒಡನಾಡಿಗಳು, ಅವರ ಒಂದು ಸ್ನೇಹಿತರನ್ನ ನಮ್ಮ ಸಂಘಕ್ಕೆ ಎಫ್ ಡಿ ನಿಧಿಯನ್ನ ತರ್ತಾ ಇದ್ದಾರೆ. ಅದು ಒಂದು ನಾವು ಅವ್ರಿಗೆಲ್ಲರೂ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಅವರಿಗೆ ಆ, ಹೃದಯಪೂರ್ವಕವಾಗಿರ್ತಕ್ಕಂಥ ಆ, ಒಂದು ಗೌರವ ವಂದನೆಗಳನ್ನ ಅವರಿಗೆ ನಾನು ಈ ಒಂದು ವೇದಿಕೆ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಕಾರಣ, ನಾವು ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ಆಗ್ಲಿ ಅಥವಾ ಈ ರೀತಿಯಾಗಿರ್ತಕ್ಕಂಥ ಅದ್ಧೂರಿ ಕಾರ್ಯಕ್ರಮಗಳನ್ನಾಗ್ಲಿ ನಡುವ ನೆರವೇರಿಸ್ಕೊಡ್ಲಿಕ್ಕೆ ಮತ್ತೆ ಸಂಘವನ್ನ ಇನ್ನೂ ಹೆಚ್ಚಿನದಾಗಿ ಬೆಳೆಸ್ಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದೇ ನಮ್ಮ ಆರ್ ಡಿ ಮತ್ತು ಎಫ್ ಡಿ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ನಮ್ಮ ಶಿಕ್ಷಕರು ಆರ್ ಡಿಯನ್ನ ಎಫ್ ಡಿಯನ್ನ ಮಾಡ್ರಿ, ನಾವು ನಿಮಗೆ ಎಲ್ಲೂ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಕೊಡದೇ ಇರತಕ್ಕಂಥ ಒಂದು ಯಾವುದನ್ನ ಆರ್ ಡಿ ಮತ್ತು ಎಫ್ ಡಿಗೆ ಬಡ್ಡಿ ದರವನ್ನ ನಿಮಗೆ ಆಕರ್ಷಕವಾಗಿರ್ತಕ್ಕಂಥ ಬಡ್ಡಿ ದರವನ್ನ ನಿಮಗೆ ಕೊಡ್ತಾ ಇದೀವಿ ಅಂತಕ್ಕಂಥ ವಿಷಯವನ್ನ ಈ ಒಂದು ವೇದಿಕೆ ಮೂಲಕ ನಾನು ನಿಮಗೆ ತಲುಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಆ, ನಮ್ಮ ಬಿ ಒ ಸಾಹೇಬರು ನಮಗೆ ಮಾರ್ಗದರ್ಶನವನ್ನ ಮಾಡಬೇಕಾದಂತ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ನಮಗೆ ಸಂಘದ ಆಪತ್ ಪತ್ತಿನಲ್ಲಿ ಪತ್ತಿನ ಸಹಕಾರಿ ಸಂಘ ಶಿಕ್ಷಕರ ಅನುಕೂಲಕ್ಕೆ ಇರಬೇಕು ಹೊರತಾಗಿ ಲಾಭಕ್ಕೆ ಲಾಭವನ್ನ ಕಡಿಮೆ ಮಾಡ್ಕೊಂಡ್ರು ಪರವಾಗಿಲ್ಲ, ಶಿಕ್ಷಕರ ಒಂದು ಅನುಕೂಲವನ್ನ ಕಷ್ಟಗಳಿಗೆ ಸ್ಪಂದನೆ ಮಾಡೋದನ್ನ ಬೆಳೆಸ್ಕೊಳ್ಬೇಕು ಅಂತಕ್ಕಂಥದ್ದು. ಸರ್, ನಿಮ್ಮ ಒಂದು ಸಲಹೆಯನ್ನ ನಾವು ಆ, ಸ್ವೀಕರಿಸ್ತೀವಿ ಸರ್. ನಿಮ್ಮ ಒಂದು ಸಲಹೆಯನ್ನ ಸ್ವೀಕರಿಸಿ ಸಂಘದ ಒಂದು ಒಳಿತಿಗೆ ಯಾವ ರೀತಿಯಾಗಿ ಅದು ಸಹಕಾರಿಯಾಗುತ್ತೆ ಅನ್ನೋದನ್ನ ನಾವೆಲ್ಲರೂ ಚರ್ಚೆ ಮಾಡಿಕೊಂಡು ಅದನ್ನ ನಿಮ್ಮ ಒಂದು ಸಲಹೆಯನ್ನ ನಾವು ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ. ನಮ್ಮ ಸಿಇಒ ಕಾರ್ಯನಿರ್ವಹಣಾ ಅಧಿಕಾರಿ ಅಂತ ಹೇಳಿ ನಾವು ಕರೀತಾ ಇದ್ವಿ. ಸಹಕಾರ ಒಂದು ಆ, ನಿಯಮಗಳ ಪ್ರಕಾರ ಅವರನ್ನ ನಾವು ಕಾರ್ಯದರ್ಶಿಗಿಂತ ಪದೋನ್ನತಿ ಮಾಡಿದೀವಿ. ಕಾರ್ಯನಿರ್ವಹಣಾಧಿಕಾರಿ ಸಿಇಒ ಅಂತ ಹೇಳಿ ಕರೀಲಿ, ಲಾಸ್ಟ್ ಟೈಮ್ ಇಂದ ಸಿಇಒ ಅಂತ ಹೇಳಿ ಕರೀತಾ ಇದ್ವಿ, ಅದು ನಿಯಮ. ಆ ನಮ್ಮ ಒಂದು ಮೂರ್ನಾಲ್ಕು ಜನ ಕೆಲಸ ಮಾಡ್ತಕ್ಕಂತ ಒಂದು ಎಬಿಲಿಟಿಯನ್ನ, ಸಾಮರ್ಥ್ಯವನ್ನ ನಮ್ಮ ಶಂಭು ಸರ್ ಅವರು ಹೊಂದಿದ್ದಾರೆ. ನಮ್ಮ ಸಂಘ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ, ಇಷ್ಟು ಹೊಸ ಹೊಸ ಯೋಜನೆಗಳನ್ನ ತರ್ಲಿಕ್ಕೆ ಶಂಭು ಸರ್ ಅವರ ಒಂದು ಸಹಕಾರ, ನಮ್ಮ ಒಂದು ಕಾರ್ಯದರ್ಶಿ ಅವರ ಸಹಕಾರ, ಮತ್ತೆ ಅಲ್ಲಿ ನಮ್ಮ ಆ, ಪರಿಚಾರಕರಾಗಿ ಕೆಲಸ ಮಾಡ್ತಕ್ಕಂಥ ಈರಣ್ಣನವರ ಒಂದು ಕಾರ್ಯವೈಖರಿ ತುಂಬಾ ಗಣನೀಯವಾಗಿರ್ತಕ್ಕಂಥದ್ದು.